ನಿನ್ನೆ ಕೊಡಗಿನಲ್ಲಿ ಕಾವೇರಿ ತೀರ್ಥೋದ್ಭವದ ಹಿನ್ನೆಲೆ ಶ್ರೀರಂಗಪಟ್ಟಣದಲ್ಲಿ ಕಾವೇರಿ ನದಿಗೆ ನೆರವೇರಿದಂತಹ ಕಾವೇರಿ ಆರತಿ. ನಿನ್ನೆ ಕೊಡಗಿನಲ್ಲಿ ಕಾವೇರಿ ತೀರ್ಥೋದ್ಭವದ ಹಿನ್ನೆಲೆ ಶ್ರೀರಂಗಪಟ್ಟಣದಲ್ಲಿ ಕಾವೇರಿ ನದಿಗೆ ಕಾವೇರಿ ಆರತಿಯನ್ನ ಮಾಡಲಾಗಿದೆ. ತಾಲೂಕು ಆಡಳಿತದಿಂದ ಇಂದು ಕಾವೇರಿ ಆರತಿಯನ್ನ ಮಾಡಿರುವಂಥದ್ದು. ಸ್ನಾನಘಟ್ಟದ ಬಳಿ ರಾತ್ರಿ ಸಾಂಪ್ರದಾಯಿಕವಾಗಿರುವಂತಹ ಗಂಗಾರತಿ ಮಾದರಿ ಆರತಿಯನ್ನ ಮಾಡಲಾಗಿದೆ. ಗಂಗಾರತಿಯ ಮಾದರಿಯಲ್ಲೇ ಇಂದು ಕಾವೇರಿ ಆರತಿಯನ್ನ ಮಾಡಲಾಗಿರುವಂಥದ್ದು. ಪುರಸಭೆಯ ಅಧಿಕಾರಿಗಳು ಆರತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ನಿನ್ನೆ ಕೊಡಗಿನಲ್ಲಿ ಕಾವೇರಿ ತೀರ್ಥೋದ್ಭವದ ಹಿನ್ನೆಲೆ ನಿನ್ನೆ ಕೊಡಗಿನಲ್ಲಿ ಒಂದು ನಲವತ್ನಾಲ್ಕು ನಿಮಿಷಕ್ಕೆ ತೀರ್ಥೋದ್ಭವ ಆಗಿರುವಂಥದ್ದು. ಆ ಒಂದು ಸಂದರ್ಭದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಕಾವೇರಿ ನದಿಗೆ ಕಾವೇರಿ ಆರತಿಯನ್ನ ಮಾಡಿದ್ದಾರೆ. ತಾಲೂಕು ಆಡಳಿತದಿಂದ ಇಂದು ಕಾವೇರಿ ಆರತಿಯನ್ನ ಮಾಡಿರುವಂಥದ್ದು. ಸ್ನಾನಘಟ್ಟ ಬಳಿ ರಾತ್ರಿ ಸಾಂಪ್ರದಾಯಿಕ ರೀತಿಯಲ್ಲಿ ಒಂದು ಗಂಗಾರತಿಯ ಮಾದರಿಯಲ್ಲೇ ಕಾವೇರಿ ಆರತಿಯನ್ನ ಮಾಡಲಾಗಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ರಾತ್ರಿ ಹೊತ್ತಿನಲ್ಲಿ ಒಂದು ಆರತಿಯನ್ನ ಮಾಡ್ತಾ ಇರುವಂಥದ್ದು.